ಇನ್ನು ಐವತ್ತು ವರ್ಷ ಹೋದ್ಮೇಲೆ ಕಾಂಗ್ರೆಸ್ ಎಲ್ಲ ಮುಸ್ಲಿಂದೇ ಸರ್ಕಾರ ಬರುತ್ತೆ. ಕಾಂಗ್ರೆಸ್, ಬಿಜೆಪಿ, ಜನತಾ ಎಲ್ಲ ಹೋಗ್ಬಿಟ್ಟು ಮುಸ್ಲಿಂದೇ ಸರ್ಕಾರ ಬರುತ್ತೆ. ಆವಾಗ ಏನ್ ಮಾಡ್ತೀರಾ? ಇನ್ನು ಐವತ್ತು ವರ್ಷ ಹೋದ್ಮೇಲೆ ಕಾಂಗ್ರೆಸ್ ಎಲ್ಲ ಮುಸ್ಲಿಂದೇ ಸರ್ಕಾರ ಬರುತ್ತೆ. ಕಾಂಗ್ರೆಸ್, ಬಿಜೆಪಿ, ಜನತಾ ಎಲ್ಲ ಹೋಗ್ಬಿಟ್ಟು ಮುಸ್ಲಿಂದೇ ಸರ್ಕಾರ ಬರುತ್ತೆ. ಆವಾಗ ಏನ್ ಮಾಡ್ತೀರಾ? ಐವತ್ತು ವರ್ಷ ಇಲ್ಲ ನೂರು ವರ್ಷ ಅಷ್ಟೇ. ನೂರು ವರ್ಷ ಆದ್ಮೇಲೆ ಮುಸ್ಲಿಂ ಸರ್ಕಾರನೇ ಬರುತ್ತೆ ಇಲ್ಲಿ. ಆವಾಗ ಏನ್ ಮಾಡ್ತಾರೆ ಇವರು? ಬಿಜೆಪಿ ಅವರು ಏನ್ ಹೇಳ್ತಾರೆ? ಬೇಟಿ ಬಚಾವ್, ಬೇಟಿ ಬಚಾವ್. ಎಷ್ಟು ಜಾಗದಲ್ಲಿ ರೇಪ್ ಆಗಿದೆ, ಎಷ್ಟು ರೇಪಿಸ್ಟ್ ಇದೆ, ಅವ್ರು ಎಲ್ಲ ಕಲೆಕ್ಷನ್ ಬಿಜೆಪಿಯಿಂದ ಇದೆ. ಅದ್ ಹೆಂಗೆ? ಯಾರಿಂದ ಬಚಾವ್ ಮಾಡಬೇಕು? ಇವರಿಂದ ಬಚಾವ್ ಮಾಡಬೇಕು. ಅವ್ರ ಕೋಪದಲ್ಲಿ ಹೇಳ್ತಾ ಇರೋದು, ಅವರ ಅಹಂಕಾರ. ಅದು ಏನು ಮಾಡಕ ಆಗಲ್ಲ, ಏನ್ ಮಾಡಕ್ಕಾಗಲ್ಲ. ನಮ್ಮ ಹತ್ರ ಒಂದು ಭಗವಾನ್ ಇದೆ, ಅದು ಒಂದೇ ಸಾಕು ಅವ್ರಿಗೆಲ್ಲ ಇದು ಕೊಡ, ದಂಡ ಕೊಡೋಕೆ. ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಒಂದು ಹುಚ್ಚು ನಾಯಿ ಬಡ್ಕೊಂತ ಇದ್ರೆ ಅದಕ್ಕೆ ನಾವೆಲ್ಲ ಕೇರ್ ಮಾಡಲ್ಲ. ಹುಚ್ಚು ನಾಯಿ ಬಡ್ಕೊಂತ ಇದ್ರೆ ಬಹು ಬಹು ಅಂದ್ರೆ ನಾವು ಕೇರೇ ಮಾಡಲ್ಲ. ಏನಾಗುತ್ತೆ ಎಲ್ಲರ ಮುಂದೆ ಗೊತ್ತಾಗುತ್ತೆ.